ನನ್ನ ಪ್ರೀತಿಯ ಎಲ್ಲ ಸ್ನೇಹಿತರಿಗೂ ನಮಸ್ಕರಿಸ್ತಾ, ಈಗಾಗಲೇ 10ನೇ ತರಗತಿಯ ವಿದ್ಯಾರ್ಥಿಗಳು ಯಾರ್ಯಾರು ಪಾಸಾಗಿದ್ದೀರ ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗಾಗಲೇ 2-3 ತಿಂಗಳುಗಳ ಹಿಂದೆ ನಾವೊಂದು ಪತ್ರಿಕಾಗೋಷ್ಠಿ ಮಾಡಿ ನಮ್ಮ ದಲಿತ ಸಮುದಾಯದ ಅಂದರೆ SC ಮತ್ತು ST ಸಮುದಾಯದ 10ನೇ ತರಗತಿಯ ಮಕ್ಕಳು ಯಾರು ಅತಿ ಹೆಚ್ಚು ಅಂಕ ತೆಗೆದುಕೊತಾರೆ, 60% ಮೇಲ್ಗಡೆ ಯಾರು ತಗೊಂಡಿರ್ತಾರೆ ಅವರಿಗೆಲ್ಲರಿಗೂ ವಿದ್ಯಾರ್ಥಿ ವೇತನ ಕೊಡುವಂತಹ ಘೋಷಣೆಯನ್ನು ಮಾಡಿದ್ವಿ. ಅದರಂತೆ ಈಗ ತಾವೆಲ್ಲರೂ ಕಾಲೇಜಿಗೆ ಸೇರುವಂತಹ ವ್ಯವಸ್ಥೆ ಮಾಡ್ಕೊತಾ ಇದ್ದೀರಾ. ನಿಮ್ಮ ಜೊತೆಗೆ ನಾವಿದ್ದೇವೆ. ದಯವಿಟ್ಟು ಚಿಕ್ಕಬಳ್ಳಾಪುರದ ನಮ್ಮ ಕಚೇರಿಯನ್ನು ಸಂಪರ್ಕಿಸಿ ಹಾಗೂ ಈ ಕೆಳಗಂಡಂತಹ ಫೋನ್ ನಂಬರ್ಗೆ ಫೋನ್ ಮಾಡಿ ಬೇಕಾದ ಮಾಹಿತಿಯನ್ನು ತಗೊಂಡು ಈ ಒಂದು ಅರ್ಜಿಯನ್ನು ಫಿಲಪ್ ಮಾಡಿ ಅದರ ಜೊತೆಗೆ ಬೇಕಾಗಿರುವಂತಹ ದಾಖಲೆಗಳನ್ನು ಸಲ್ಲಿಸಿ ತಾವು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಬೇಕು. ನೀವೆಲ್ಲ ಚೆನ್ನಾಗಿ ಓದಬೇಕು. ಅದಕ್ಕಾಗಿ ನಾವೆಲ್ಲ ನಿಮ್ಮ ಜೊತೆ ನಿಂತಿದ್ದೀವಿ. ದಯವಿಟ್ಟು ಮಕ್ಕಳೇ, ಚಿಕ್ಕಬಳ್ಳಾಪುರದ ನಮ್ಮ ಏನು ಕಚೇರಿ ಇದೆ ಅದನ್ನು ಸಂಪರ್ಕ ಮಾಡಿ ನಿಮ್ಮ ಅರ್ಜಿಗಳನ್ನು ಕೊನೆಯ ದಿನಾಂಕಕ್ಕೆ ಮೊದಲು ಸಲ್ಲಿಸಿ ಈ ವಿದ್ಯಾರ್ಥಿ ವೇತನವನ್ನು ಪಡೆದುಕೊಬೇಕು. ನಿಮ್ಮ ಕಾಲೇಜ್ ಫೀಸ್ ಕಟ್ಟೋದಕ್ಕೆ ಇದು ನಿಮಗೆಲ್ಲರಿಗೂ ಉಪಯೋಗ ಆಗಲಿ ಅನ್ನೋ ಒಂದು ಕಳಕಳಿಯ ಮನವಿಯಿಂದ ಇದನ್ನು ಕೇಳ್ಕೊತಾ ಇದ್ದೀನಿ. ಯಾಕಂತಂದರೆ ನಾವು ಸಹ ಈ ರೀತಿ ಕಾಲೇಜ್ ಫೀಸ್ ಕಟ್ಟಬೇಕಾದ್ರೆ ಎಷ್ಟೆಲ್ಲ ಕಷ್ಟ ಆಗ್ತಿತ್ತು ನಮ್ಗೆ ಗೊತ್ತಿತ್ತು. ಅದನ್ನು ನಾನು ಅದನ್ನು ಮನಗಂಡು ನಿಮ್ಗೆ ಯಾರಿಗೂ ಈ ಥರ ತೊಂದರೆ ಆಗೋದು ಬೇಡ, ನಿಮ್ಮ ಜೊತೆ ನಾವಿದ್ದೀವಿ ಅಂತೇಳಿ ಒಂದು ಅಳಿಲು ಸೇವೆ ಸಲ್ಲಿಸುವಂತಹ ಕೆಲಸ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳಿಗೂ ಆ ದೇವರು ನನಗೆ ಶಕ್ತಿ ಕೊಟ್ಟರೆ ಎಲ್ಲರ ಜೊತೆ ನಿಂತ್ಕೊಳ್ಳೋಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಸಂದೀಪ್ ರೆಡ್ಡಿ.